ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಟ್ಯೂಷನ್ಗೆ ತುಂಬ ಜನ ಬಂದಿದ್ದಾರೆ ಹುಡುಗರು ಹೊಸದಾಗಿ. ಅವ್ರನ್ನ introduction ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ, ನಮ್ಮ ಟ್ಯೂಷನ್ ಎಷ್ಟು ಜನ ಮಂದಿ ಬಂದಾರ. ಬರೇ 8 ಮೆಂಬರ್ಸ್ ಅಷ್ಟೇ ಇದ್ರು, ಈ 17 18 ಮೆಂಬರ್ಸ್ ಆಗಿದ್ದಾರೆ ನೋಡ್ರಿ ಇಲ್ಲಿ. ಫಸ್ಟ್ ಯಾರು? ಹಾಂ, ಓಕೆ, ಫಸ್ಟ್ ನೀ introduction ಮಾಡ್ಕೊಳಪ್ಪ. ನಿನ್ನ ಹೆಸರೇನು?
ಅಭಿಷೇಕ್ ಬಂಗೋಡಿ.
ಅಭಿಷೇಕ್ ಬಂಗೋಡಿ.
ಬಂಗೋಡಿ.
ಮತ್ತೆ ಯಾರಾದ್ರ ಬಂಗೋಡಿ ಇಲ್ಲಿ? ಹಾ, ಐಕ ಬೇಕು ಬಂಗೋಡಿ ಇದಾಳ. ಇಲ್ಲ, ನಿಮ್ಮ ರಿಲೇಷನ್ ಅಕ್ಕಿ? ನಿಮ್ಮ ರಿಲೇಷನ್ ಅಕ್ಕಿ ಏನಾಗಬೇಕಿ?
ನಮ್ಮ ಕಾಕುನ.
ಹೌದಾ? ಬಂಗಡೆ ಮೀನಕ್ಕಿ ಆಕೆ ಬಂಗಡೆ ಮೀನ್ ಅಂತ ಕರೀತಾರೆ. ಹಾ, ಅಪ್ಪ, ನಿಂಗೆ ಯಾರು ಹೇಳಿದ್ರಿ ಟ್ಯೂಷನ್ ಐತಿ ಅಂತಂದ?
ನಾನೇ.
ನೀನ ಹೇಳಿದಿ? ನೀ ಅದಂಗೆ ಹೇಳಿದಿಲ್ಲ?
ಯಾರು? ಅವ್ರ ಮಮ್ಮಿ ಹೇಳ್ಯಾರ. ಅವ್ರ ಮಮ್ಮಿ ಹೇಳಿದ್ರು.
ನಿಮ್ಮ ಮಮ್ಮಿ ಹೇಳಿದ್ರ? ಹೌದಾ? ಅಮ್ಮ ಏನಂದ್ರ?
ಇಲ್ಲಿ ಚಲೋ ಐತೆ ಅಂದಕ್ಕ.
ಹಾ, ಎಷ್ಟನೇ ಕ್ಲಾಸ್ ನೀನ?
ನಾ ಏರ್ತ.
ಏಟ್ತ್. ಎಲ್ಲಿ ಹೋಗ್ತಿ ಸ್ಕೂಲ್?
BK ಮಾಡಲ್.
ಹೌದಾ? ನೀನು, ನಿನ್ನ ಹೆಸರು?
ನನ್ನ ಹೆಸರು ಶ್ರೀ ಸಂತೋಷ್ ಸಾತ್ಪುತೆ.
ಹಾ, ಎಸ್, ನೆಕ್ಸ್ಟ್ ಕ್ಲಾಸ್?
ನಾನು 9ನೇ ತರಗತಿ ಹೋಗುತ್ತಿದ್ದೇನೆ.
ಹಾ.
ನನಗ ಅಭಿಷೇಕ್ ಬಂಗೋಡಿ ಅವರು ಹೇಳಿದ್ದಾರೆ ಇಲ್ಲಿ ಟ್ಯೂಷನ್ ಐತೆ.
<laughs> ಗುಡ್. ಅವ್ನ ಎಷ್ಟ್ ಚಂದ introduction ಮಾಡ್ಕೊಳತ್ತ ನೋಡ್ರಿ ಇಲ್ಲಿ ಹುಡುಗರು. ಹುಡುಗ ಎಷ್ಟ್ ಚಂದ ಮಾಡ್ಕೊಳತ್ತ, ನೀವ್ ಅದೀರಿ ಹೇಳಾಕ ಇದು ಮಾಡ್ತೀರಿ. ಹಾ, ನೆಕ್ಸ್ಟ್.
ಮತ್ ಚಲೋ ಐತಂತ ಟ್ಯೂಷನ್ ಹೇಳಿದಕ್ಕ ಅದಕ್ಕ ನಾ ಟ್ಯೂಷನ್ ಬರತ್ತೀನಿ.
ಹಾ. ಹಾ, ನೀ ಭಾಳ ಚಂದ ಮಾತಾಡ್ತಿ. ನಿನ್ನ ನಂಗೆ ಅನಿಸ್ತು, ನೀ ಚಂದ ಮಾತಾಡ್ತಿ, ಭಾಳ ಸ್ಪಷ್ಟವಾಗಿ ಮಾತಾಡ್ತೀನಿ ನೀನ್. And next then, ಹಾ, ನೀನಪ್ಪ, ನಿಂಗೆ ಹೇಳಿದ್ರು ಟ್ಯೂಷನ್ ಐತಿ ಅಂತ ಇಲ್ಲಿ? ಹಿಂಗ್ ನೋಡಿದ್ರೆ ಯಾರು ನಿಮ್ಮ ಅಣ್ಣ?
ನಮ್ಮ ಅಣ್ಣ.
ಇವ್ರ? ಹಾ, ಏನ್ ಕಲಿಸ್ತಾರ? ಚಲೋ ಕಲಿಸ್ತಾರ? ಚಲೋ ಕಲಿಸ್ತಾರ. ನಾವ್ ಕಲಿಯೋದಿಲ್ರಿ, ನಾನು ಕುಂತ ಹೋಗ್ತೇನ್ರಿ, ಹೌದಿಲ್ಲ?
ಅದೇನಾ?
ನೀನಪ್ಪ, ನಿನ್ನ ಹೆಸರು?
ರಮೇಶ್.
ಹಾ, ಎಷ್ಟನೇ ಕ್ಲಾಸ್?
ಮೂರನೇ.
ನಾವು ಅವನಿಗೆ ಕ್ಲಾಸ್ ಗೊತ್ತಿಲ್ಲ ಯಾವ್ದು ಅಂತಂದು. ಯಾರು ಟ್ಯೂಷನ್ ಇಲ್ಲ ಚಲೋ ಐತಿ ಅಂತಂದು? ನಿಮ್ಮ ಅಣ್ಣ ಹೇಳಿದ್ರು? ಅಣ್ಣ ಹೇಳಿದ? ತಮ್ಮನ ಅಣ್ಣನ?
ತಮ್ಮ.
ಹಾ ಹಾ, ಅಭ್ಯಾಸ ಮಾಡಬೇಕು. ಮತ್ತೆ ಯಾರೋ ಹೊಸದಾಗಿ? ಅನುಶ್ರೀ.
ನನ್ನ ಹೆಸರು ಅನುಶ್ರೀ.
ಹ್ಮ್.
ಮೂರನೇ ತರಗತಿ.
ಹಾ, ಮೂರನೇ ತರಗತಿ. ಯಾರಿದ್ರಿ ಇಲ್ಲಿ? ಯಾರು ಕಳಿಸಿದ್ರು ಟ್ಯೂಷನ್ಗ?
ವೈಷ್ಣವಿ ಹೇಳಿದ್ಲು.
ಹಾ, ಏನಂತ?
ವೈಷ್ಣವಿ ಮಮ್ಮಿ ಇಲ್ಲೇ ಹೇಳಿ, ಅಲ್ಲಿ ಚಲೋ ಐತಿ ಟ್ಯೂಷನ್ಕ, ಅಲ್ಲಿ ಬಾ ಅಂದ್ಲು.
ಹೌದಾ? ನಿಂಗೆ ಚಲೋ ಐತಿ. ನಾ ಹೇಳ್ದ ಅಭ್ಯಾಸ ಮಾಡ್ಬೇಕು, ಇಲ್ಲಾಂದ್ರ ಹೊಡ್ತ ಬೀಳ್ತೈತಿ. ಹಾ, ನೆಕ್ಸ್ಟ್ ಯಾರು ಹೊಸ್ದಾಗಿ ಬಂದಿರೋದು? ಹಾ, ಎಸ್, ನೀನು Vedant. Vedant, what's your name?
Vedant.
ಹಾ, ಎಷ್ಟನೇ ಕ್ಲಾಸು?
ಥರ್ಡ್.
Third standard. ಯಾವ ಸ್ಕೂಲು?
DT Desai.
ನಿಂಗೆ ಹೇಳಿದ್ರಿ ಟ್ಯೂಷನ್ ಇಲ್ಲಿ ಐತಿ ಅಂತ?
ಅತ್ತಿ.
ಅತ್ತಿ ಯಾರ? ಅತ್ತಿ ನಿಮ್ಮ ಅತ್ತಿ ಯಾರ?
ನಮ್ಮ
ನಿಮ್ಮ ಅತ್ತಿ ಯಾರು?
ಮನೆ ಬಂದಿಲ್ಲ ರೀ ಅವರು.
ಅವ್ರ? ಹಾ, ನೀ ಚೆನ್ನಾಗಿ ಓದ್ಬೇಕು ಅತ್ತಿ ಮಗನೇ, ಆತಾ?
ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು, ಓಕೆ? ಮತ್ತೆ ಯಾರು ಹೊಸ್ದಾಗ್ ಬಂದಾರ? ಎಲ್ಲಾರು ಹಳಬ್ರ? ಎಲ್ಲಾರ್ಗೂ ಸ್ಕೂಲ್ ಸ್ಟಾರ್ಟ್ ಆಗೈತೆ, ಎಲ್ಲಾರ್ದು ಅಭ್ಯಾಸ ಹೇಳ್ಕೊಡತ್ತಾರು. ಹಾ ಪಿ, ಇವತ್ತು ಫಸ್ಟ್ ಟೈಮ್ introduction ಆಗೈತೆ ಒಂದು. ಎಲ್ಲಾರು ಚೆನ್ನಾಗಿ ಹೇಳ್ತಾರು. ಸ್ಕೂಲ್ದಾಗ ಪಾಠ ಸ್ಟಾರ್ಟ್ ಮಾಡ್ಯಾರ? ಏನ್ ಮಾಡ್ಯಾರ? ಅಲ್ಲ, ಇವನ ಹೋರಿ ಹೋರಿ ಏನ್ ಮಾಡ್ಯಾರ ಹೇಳ. ಆ ಆದ್ಯಲ್ಲದಳಕ್ಕೆ ಏನ್ ಮಾಡ್ಯಾರಪ್ಪ? ಪ್ರಣೀತ ಏನ್ ಮಾಡ್ಯಾರು? ಅಭ್ಯಾಸ ಮಾಡ್ಬೇಕು. ಹಾ, ಚಂದಾಗ ನಿಂಗೆ ಗೊತ್ತಿಲ್ಲ ಅಂದ್ರೆ ಕೇಳ್ಬೇಕು. ಆಯಿ ನೋಡಿ, ಇನ್ನೂ ಬರ್ದಿಲ್ಲ ನೀನು. ಯಾವ ಬರೀತಿ? ಯಾವ ಬರೀತಿ ಪ್ರಣೀತಾ? ಮನ್ವಿತ್ ಯಾಕೆ ಹೋಮ್ವರ್ಕ್ ಮಾಡಿಲ್ಲ? ಅಪ್ಪ ಯಾಕೆ ಮಾಡಿಲ್ಲ?
ಇಬ್ರು ಮಾಡಿಲ್ಲಕ್ಕ.
ಅದ ಇವನ್ ಯಾಕೆ ಮಾಡಿಲ್ಲ ಅಂದೆನ? ಏನ್ ಮಾಡಿದ್ರಲ್ಲ ಇವತ್ತು?
ಅಲ್ಲಿ ಕ್ರಿಕೆಟ್ ಆಡ್ಕೊಂತ ಕುಂತ್ ಬಿಟ್ಟಾರಕ್ಕ.
ನೀನು ಹೋಗಿದ್ದೋದಿಲ್ಲ ನೋಡಲಿ.
ಅವ ಆಡ್ತಾನಕ್ಕ, ನಾವ್ ಆಟ ಆಡ್ತಾನಕ್ಕ.
ಹಾ, ಓಕೆ, ಎಲ್ಲಾರು ಚಂದ. ಎಲ್ಲಾರು ಆಡ್ತಾರಲ್ಲ ಮತ್ತ. ಬಾಯ್ ಎಲ್ಲರಿಗೂ, ಬಾಯ್. ನೋಡಿದ್ರಲ್ಲ ಟ್ಯೂಷನ್ ಎಷ್ಟು ಜನ ಹುಡುಗರು ಬಂದಾರಂತ. ಬಾಯ್.